JEEth media network ಎಂದೆಂದಿಗೂ ನಿಮ್ಮೊಂದಿಗೆ.
ಇವತ್ತಿನ ವಿಷಯ ಮಾತ್ರ ಬಹಳ ಕುತೂಹಲಕಾರಿಯಾಗಿದೆ. ಅಡುಗೆ ಮನೆಗೆ ಸಂಬಂಧಿಸಿದ ವಾಸ್ತು ವಿಷಯವನ್ನ ಹೇಳ್ತಾ ಇದ್ದೀನಿ. ಅಡುಗೆ ಮನೆಯ ಈ ಮಸಾಲಾ ಡಬ್ಬಿಯಲ್ಲಿ ಈ ಒಂದು ವಸ್ತು ಖಾಲಿ ಆಗ್ಬಾರ್ದು. ಅಕಸ್ಮಾತ್ ಅದು ಖಾಲಿ ಆಯ್ತು ಅಂತಂದ್ರೆ ಆ ಬಟ್ಲಲ್ಲಿ ಇನ್ನೊಂದು ಆಲ್ಟರ್ನೇಟಿವ್ ವಸ್ತುವನ್ನ ತುಂಬಿಟ್ಟು ನಾವು ಆರ್ಥಿಕ ಸಂಕಷ್ಟದಿಂದ ಹೇಗೆ ಪಾರಾಗಬೇಕು? ಪ್ರತಿಯೊಬ್ಬರ ಮನೆಯಲ್ಲಿರುವಂತಹ ಗ್ಯಾಸ್ ಸ್ಟವ್ ಬಗ್ಗೆ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಕೊಡಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಸಾಮಾನ್ಯವಾಗಿ ಸುಮಾರು ನೈಂಟಿ ಅಥವಾ ನೈಂಟಿ ನೈನ್ ಪರ್ಸೆಂಟ್ ಜನ ಈ ತಪ್ಪನ್ನ ಮಾಡ್ತಾರೆ. ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ವೀಕ್ಷಕರೇ, ಪ್ರಕೃತಿಯ ಈ ಸುಂದರವಾದ ಮಡಿಲಿನಲ್ಲಿ ಜೀತ್ ಸ್ಪೆಷಲ್ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ನೀವೇನಾದರೂ ಈ ವಾಹಿನಿಯನ್ನು ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಷನ್ ಕೂಡ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಂ, ಈ ವಿಡಿಯೋ ಕೆಳಗಡೆ ನಿಮಗೆ ಜಾಯಿನ್ ಎನ್ನುವ ಬಟನ್ ಸಿಗುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದರೆ ಏನೆಲ್ಲ ಸೌಲಭ್ಯ ಗುರುಗಳೇ ಅಂತ ಕೇಳ್ತೀರಾ. ಮೆಂಬರ್ ಆದರೆ ನೀವು ಮೆಂಬರ್ ಆಗಿ ನಿಮಗೋಸ್ಕರ ಇರುವಂತಹ ವಿಶೇಷ ಆಧ್ಯಾತ್ಮ, ಜ್ಯೋತಿಷ್ಯ, ವಾರ ಭವಿಷ್ಯ ಈ ರೀತಿಯ ಕಾರ್ಯಕ್ರಮಗಳನ್ನು ನೀವು ಅರ್ಲಿಯಾಗಿ ನೋಡ್ಬೋದು. ವೀಕ್ಷಕರೇ, ಇವತ್ತಿನ ವಿಷಯ ಮಾತ್ರ ಬಹಳ ಕುತೂಹಲಕಾರಿಯಾಗಿದೆ. ಅದೇನಪ್ಪ ಅಂದರೆ ಅಡುಗೆ ಮನೆಗೆ ಸಂಬಂಧಿಸಿದ ವಾಸ್ತು ವಿಷಯವನ್ನು ಹೇಳ್ತಾ ಇದ್ದೀನಿ. ನೋಡಿ, ಅಡುಗೆ ಮನೆಯ ಈ ಮಸಾಲಾ ಡಬ್ಬಿಯಲ್ಲಿ ಈ ಒಂದು ವಸ್ತು ಖಾಲಿ ಆಗಬಾರ್ದು. ಖಾಲಿಯಾದರೆ ಅದರ ನೇರ ಪರಿಣಾಮ ನಮ್ಮ ಜೇಬಿನ ಮೇಲೆ ಬೀಳುತ್ತೆ. ಅದರ ಅರ್ಥ ಹಣಕಾಸು ನಷ್ಟ ಆಗುತ್ತೆ. ಹಾಗಾದರೆ ಎಲ್ಲರೂ ಸಾಮಾನ್ಯವಾಗಿ ಸುಮಾರು ನೈಂಟಿ ಅಥವಾ ನೈಂಟಿ ನೈನ್ ಪರ್ಸೆಂಟ್ ಜನ ಈ ತಪ್ಪನ್ನು ಮಾಡ್ತಾರೆ. ಮಸಾಲಾ ಡಬ್ಬಿಯಲ್ಲಿ ಈ ವಸ್ತು ಖಾಲಿಯಾದ ತಕ್ಷಣ ಅದಕ್ಕೆ ಆಲ್ಟರ್ನೇಟಿವ್ ನೋಡಿ, ತರದಕ್ಕೆ ಇಮಿಡಿಯೇಟ್ಲಿ ಅಂಗಡಿಗಳು ಓಪನ್ ಇರದೇ ಇರಬಹುದು ಅಥವಾ ನಿಮಗೆ ಸಮಯ ಇರದೇ ಇರಬಹುದು ಅಂತ ಅನಿವಾರ್ಯ ಸಂದರ್ಭದಲ್ಲಿ ಆ ಮಸಾಲ ಒಂದು ಬಟ್ಲೇನಿರುತ್ತೆ ಆ ಡಬ್ಬಿಯಲ್ಲಿ ಅದನ್ನ ಖಾಲಿ ಬಿಟ್ಟು ಬಿಡಬಾರ್ದು. ಖಾಲಿ ಬಿಟ್ಟಾಗ ಏನಾಗುತ್ತೆ ಅಂತಂದರೆ ಅಲ್ಲಿ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ. ಹಾಗಾದರೆ ಆ ಮಸಾಲ ಪದಾರ್ಥ ಯಾವುದು ಖಾಲಿ ಆಗಲಿಕ್ಕೆ ಯಾವ ಪದಾರ್ಥವನ್ನು ಬಿಡಬಾರ್ದು. ಅಕಸ್ಮಾತ್ ಅದು ಖಾಲಿ ಆಯಿತು ಅಂತಂದರೆ ಆ ಬಟ್ಲಲ್ಲಿ ಇನ್ನೊಂದು ಆಲ್ಟರ್ನೇಟಿವ್ ವಸ್ತುವನ್ನು ತುಂಬಿಟ್ಟು ನಾವು ಆರ್ಥಿಕ ಸಂಕಷ್ಟದಿಂದ ಹೇಗೆ ಪಾರಾಗಬೇಕು, ಈ ಎಲ್ಲ ಕುತೂಹಲಕಾರಿಯಾದ ಮಾಹಿತಿಯನ್ನು ಒಂದೊಂದಾಗಿ ನಿಮಗೆ ಈಗ ಹೇಳ್ತೀನಿ ನೋಡಿ. ವೀಕ್ಷಕರೇ, ಆ ಮಾಹಿತಿಯನ್ನು ತಿಳಿಯೋದಕ್ಕಿಂತ ಮುಂಚಿತವಾಗಿ ಪ್ರತಿಯೊಬ್ಬರ ಮನೆಯಲ್ಲಿರುವಂತಹ ಗ್ಯಾಸ್ ಸ್ಟವ್ ಬಗ್ಗೆ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಈಗ ಆ ಮಾಹಿತಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ವೀಕ್ಷಕರೇ, ಪ್ರತಿಯೊಬ್ಬರ ಮನೆಯಲ್ಲಿ ಗ್ಯಾಸ್ ಸ್ಟವ್ನ ಯೂಸ್ ಮಾಡೇ ಮಾಡ್ತೀವಿ. ಅದರಲ್ಲಿ ಎರಡು ಬರ್ನರ್ ಇರುತ್ತೆ, ಮೂರು ಬರ್ನರ್ ಇರುತ್ತೆ, ನಾಲ್ಕು ಬರ್ನರ್ ಇರುತ್ತೆ. ಕೆಲವೊಬ್ಬರು ಸಿಂಗಲ್ ಬರ್ನರ್ ಸ್ಟವನ್ನು ಯೂಸ್ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಐದು ಬರ್ನರ್ ಇರುವಂಥ ಸ್ಟೋವನ್ನು ಯೂಸ್ ಮಾಡ್ತಾರೆ. ಹಾಗಾದರೆ ಎರಡು ಬರ್ನರ್ ಇರುವಂತಹ ಗ್ಯಾಸ್ ಸ್ಟೋವನ್ನು ಯೂಸ್ ಮಾಡಿದರೆ ಏನು ಫಲ? ಇದರಿಂದ ಗಂಡ ಹೆಂಡತಿಯಲ್ಲಿ ಅನೋನ್ಯತೆ ಇರುತ್ತೆ, ಪ್ರೀತಿ ವಿಶ್ವಾಸ ಹೆಚ್ಚಾಗಿರುತ್ತೆ. ಮೂರು ಬರ್ನರ್ ಇರುವಂತಹ ಗ್ಯಾಸ್ ಸ್ಟವನ್ನು ಯೂಸ್ ಮಾಡೋದ್ರಿಂದ ಆ ಮನೆಯಲ್ಲಿ ಆರೋಗ್ಯ ಮತ್ತು ಪ್ರಗತಿ ವೃದ್ಧಿಯಾಗ್ತಾ ಇರುತ್ತೆ, ಹಣಕಾಸಿನ ಏಳಿಗೆ ಇರುತ್ತೆ. ಇನ್ನು ನಾಲ್ಕು ಬರ್ನರ್ ಇರುವಂತಹ ಗ್ಯಾಸ್ ಸ್ಟವನ್ನು ಯಾರು ಯೂಸ್ ಮಾಡ್ತಾರೆ ಆ ಮನೆಯಲ್ಲಿ prosperity, name and fame, abundance ಸಾಕಷ್ಟು ಇರುತ್ತೆ. ವಿಶೇಷವಾಗಿ ಯಾವ ಫ್ಯಾಮಿಲಿಗಳು ಬಿಸ್ನೆಸ್ಸನ್ನು ಮಾಡ್ತಾರೆ ಅಂಥ ಬಿಸ್ನೆಸ್ ಮನ್ ಫ್ಯಾಮಿಲಿಯಲ್ಲಿ ನಾಲ್ಕು ಬರ್ನರ್ ಇರುವಂತಹ ಗ್ಯಾಸ್ ಸ್ಟವ್ ಯೂಸ್ ಮಾಡೋದು ಬಹಳ ಸೂಕ್ತ ಅಂತ ವಾಸ್ತುಶಾಸ್ತ್ರ ಹೇಳುತ್ತೆ. ಅದೇ ರೀತಿ ಒಂದು ಬರ್ನರ್ ಇರುವಂತಹ ಸ್ಟೋವನ್ನು ಯಾವಾಗಲೂ ಯೂಸ್ ಮಾಡಬಾರ್ದು. ಇದರಿಂದ ಏನಾಗುತ್ತೆ, ಜೀವನದಲ್ಲಿ ಸ್ಟ್ರಗ್ಲಿಂಗ್ ಜಾಸ್ತಿ ಆಗುತ್ತೆ, ಒಂಟಿತನ ಜಾಸ್ತಿ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ. ಅದೇ ರೀತಿ ಐದು ಬರ್ನರ್ ಇರುವಂಥ ಗ್ಯಾಸ್ ಸ್ಟವ್ ಈಗ ನೀವೇನು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ, ಇದನ್ನು ಕೂಡ ಯೂಸ್ ಮಾಡಬಾರ್ದು. ಇದರಿಂದ ಏನಾಗುತ್ತೆ, ಮೆಂಟಲ್ ಸ್ಟ್ರೆಸ್ ಆಗುತ್ತೆ, ಮಾನಸಿಕ ಒತ್ತಡ ಜಾಸ್ತಿ ಆಗುತ್ತೆ, ಮನೆಯ ಸದಸ್ಯರೆಲ್ಲ ಆಚೆಗೆ ಈಚೆಗೆ ಚಲಪಿಲ್ಲಿಯಾಗಿ ಒಬ್ಬರೊಂದು ಊರಲ್ಲಿರೋದು, ಇನ್ನೊಂದು ಒಬ್ಬರೊಂದು ಊರಲ್ಲಿರೋದು, ಈ ಥರದ ತೊಂದರೆಗಳು ಬರುತ್ತೆ ಅಂತ ಹೇಳುತ್ತೆ ವಾಸ್ತುಶಾಸ್ತ್ರ. ವೀಕ್ಷಕರೇ, ಇನ್ನು ಇಂಪಾರ್ಟೆಂಟ್ ಮಾಹಿತಿ ಏನಪ್ಪ ಅಂದರೆ, ಮಸಾಲೆ ಡಬ್ಬಿಯಲ್ಲಿ ಅಕಸ್ಮಾತ್ ನೋಡಿ, ಈಗ ಮನೆ ಅಂದರೆ ಮನೆ ಸದಸ್ಯರಿರ್ತಾರೆ, ಊಟದ ವಸ್ತುಗಳನ್ನು ಯಾವ ರೀತಿ ಬಳಕೆ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಮನೆಗೆ ಸಡನ್ ಆಗಿ ಗೆಸ್ಟ್ಗಳು ಬರಬಹುದು, ಅಥವಾ ನಾವೇ ಅವತ್ತು ಮನೆಯಲ್ಲಿ ಒಂದು ಸ್ವಲ್ಪ ಜಾಸ್ತಿ ಅಡುಗೆಯನ್ನು ಮಾಡ್ಬೋದು. ಆ ಸಂದರ್ಭದಲ್ಲಿ ಇಷ್ಟೇ ಪದಾರ್ಥಗಳನ್ನು ಹಿಡಿದು ಬಳಸಿ ಅಂತ ನಾವು ಯಾರಿಗೂ ರಿಸ್ಟ್ರಿಕ್ಟ್ ಮಾಡೋಕ್ಕಾಗಲ್ಲಪ್ಪ. ಅವಾಗೇನಾಗುತ್ತೆ, ಮಸಾಲೆ ಡಬ್ಬಿಯಲ್ಲಿರುವಂಥ ಯಾವುದೋ ಒಂದು ಬಟ್ಲಲ್ಲಿ ಒಂದು ಮಸಾಲೆ ಪದಾರ್ಥ ಖಾಲಿ ಆಯಿತು, ಅವಾಗ ಏನು ಮಾಡ್ತೀರಾ? ಹಾಗಾಗಿ ಮಸಾಲೆ ಡಬ್ಬಿಯಲ್ಲಿ ಯಾವಾಗಲೂ ಮಸಾಲೆ ಪದಾರ್ಥಗಳು ಖಾಲಿ ಆಗೋದಕ್ಕೆ ಬಿಡಬಾರ್ದು. ಆಯ್ತಪ್ಪ, ನಮ್ಮ ಕೈಯಲ್ಲಿಲ್ಲ, ನಮ್ಮ ಕಂಟ್ರೋಲಲ್ಲಿಲ್ಲ, ಗೆಸ್ಟ್ ಬಂದ್ಬಿಟ್ರು ಗುರುಗಳೇ, ನಾಲ್ಕು ಜನ ಎಕ್ಸ್ಪೆಕ್ಟ್ ಮಾಡಿದ್ವಿ, ಎಂಟು ಜನ ಬಂದ್ಬಿಟ್ರು, ಒಂದು ಸ್ವಲ್ಪ ಜಾಸ್ತಿ ಸಾಸಿವೆ ಹಾಕ್ಬಿಟ್ವಿ, ಒಂದು ಸ್ವಲ್ಪ ಅರಿಶಿಣ ಇನ್ನೇನು ಎರಡು ಚಮಚನೇ ಇತ್ತು, ಅದನ್ನು ಇವತ್ತು ತಂದು ನಾವು ಅದರಲ್ಲಿ ಫಿಲ್ ಮಾಡೋಣ ಅಂತ ಮಾಡಿದ್ವಿ ಗುರುಗಳೇ, ಅವ್ರು ಬಂದ್ಬಿಟ್ರು, ನಾ ಅದು ಅರಿಶಿಣ ಖಾಲಿನೇ ಆಯಿತು. ಆಗತ್ತೆ ಬಿಡಿ, ಇದೆಲ್ಲ ಸಹಜ, ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗಬಾರ್ದು. ಆದರೆ ಹಂಗಂತ ಹೇಳಿ ಆ ಒಂದು ಮಸಾಲೆ ಡ ಡಬ್ಬಿಯಲ್ಲಿ ಆ ಬಟ್ಲೇನಿರುತ್ತಲ್ಲ ಅದನ್ನು ಖಾಲಿ ಆಗಕ್ಕೆ ಬಿಡಬಾರ್ದು. ಏನು ಮಾಡಬೇಕು ಅಂತಂದರೆ, ಇಮಿಡಿಯೇಟ್ಲಿ ನಿಮಗೆ ಗೊತ್ತಾಗುತ್ತೆ, ಯಾವುದೋ ಒಂದು ಮಸಾಲೆ ಬಟ್ಲಲ್ಲಿ ಆ ಒಂದು ಮಸಾಲೆ ಪದಾರ್ಥ ಖಾಲಿ ಆಗುತ್ತೆ ಅಂತ ನಿಮಗೆ ಸೆನ್ಸ್ ಆಗುತ್ತೆ. ಆವಾಗ ಏನು ಮಾಡಬೇಕು ಅಂದರೆ, ಒಂದು ತುಂಡು ಬೆಲ್ಲ, ಒಂದು ತುಂಡು ಬೆಲ್ಲವನ್ನು ಆ ಒಂದು ಬಟ್ಲಲ್ಲಿ ಹಾಕಿಟ್ಬಿಡ್ಬೇಕು. ಆವಾಗ ಏನಾಗುತ್ತೆ, ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ, ನವಗ್ರಹಗಳ ದೋಷ ತಟ್ಟೋದಿಲ್ಲ. ಯಾವ ಮನೆಯಲ್ಲಿ ಯಾರು ಮಸಾಲೆ ಡಬ್ಬಿಯಲ್ಲಿ ಬಟ್ಲನ್ನ ಮಸಾಲೆ ಪದಾರ್ಥ ಖಾಲಿಯಾಗಿದೆ ಅಂತ ಹಾಗೇ ಬಿಡ್ತಾರೆ, ಆ ಮನೆಯಲ್ಲಿ ಹಣಕಾಸಿನ ನೇರ ಪರಿಣಾಮ ಆ ಮನೆ ಸದಸ್ಯರ ಜೇಬಿನ ಮೇಲಾಗುತ್ತೆ, ಹಣ ನಷ್ಟನೇ ಆಗುತ್ತೆ. ಹಾಗಾಗಿ ಈ ತಪ್ಪನ್ನು ಮಾಡಕ್ಕೆ ಹೋಗಬೇಡಿ. ಮಸಾಲೆ ಡಬ್ಬಿಯಲ್ಲಿ ಪ್ರತಿಯೊಂದು ವಸ್ತುಗಳು, ಅರಿಶಿಣ, ಆಮೇಲೆ ಸಾಸಿವೆ ಇರ್ಬೋದು, ಅರಿಶಿಣ ಇರ್ಬೋದು, ಮೆಂತೆ ಇರಬಹುದು, ಹೀಗೆ ಕಾಳು ಮೆಣಸಿರ್ಬೋದು, ಎಲ್ಲವೂ ಕೂಡ ಬ್ಯಾಲೆನ್ಸ್ ಆಗೋ ಥರ ಫುಲ್ ಆ್ಯಂಡ್ ಫುಲ್ ತುಂಬಿ ಇಟ್ಟಿರ್ಬೇಕಾಗತ್ತೆ. ಅದು ಡೈಲಿ ಬಳಕೆ ಆಗ್ತಾ ಇರಲಿ, ತೊಂದರೆ ಇಲ್ಲ. ಅದು ಇನ್ನೇನು ಖಾಲಿ ಆಗ್ತಾ ಇದೆ ಆಗ್ತಾ ಇದೆ ಅನ್ನೋಷ್ಟರಲ್ಲಿ ಮತ್ತೆ ತುಂಬಿಡಬೇಕಾಗತ್ತೆ. ಅಕಸ್ಮಾತ್ ಅದನ್ನು ಹೋಗಿ ತರಕ್ಕಾಗಲಿಲ್ಲ ಅಂದರೆ ಬೆಲ್ಲ ಅಂತೂ ಇದೇ ಇರುತ್ತೆ ಮನೆಯಲ್ಲಿ, ಬೆಲ್ಲದ ತುಂಡನ್ನು ತಗೊಳ್ಳಿ, ಖಾಲಿಯಾಗಿರೋ ಬಟ್ಲಲ್ಲಿ ಪಟ್ ಅಂತ ಹಾಕಿಡಿ. ಅದನ್ನು ಮತ್ತೆ ಹೊಸ ಐಟಮ್ ತಂದಮೇಲೆ ಬೆಲ್ಲದ ತುಂಡನ್ನು ತೆಗೆದು ಅದೇ ಐಟಮನ್ನು ರೀಫಿಲ್ ಮಾಡ್ಕೊಳ್ಳಿ. ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲ ಅಂದರೆ ದುಡಿಯುವಂತಹ ಮನೆಯ ಒಂದು ಸದಸ್ಯರು, ಅರ್ ಮೇನ್ ಅರ್ನಿಂಗ್ ಫ್ಯಾಮಿಲಿ ಮೆಂಬರ್ಸ್ ಏನಿರ್ತಾರೆ ಅವರ ಜೇಬಿನ ಮೇಲೆ, ಹಣಕಾಸಿನ ಮೇಲೆ ಎಫೆಕ್ಟ್ ಕೊಡುತ್ತೆ ಅಂತ ಇಂಪಾರ್ಟೆಂಟ್ ವಿಷಯವನ್ನು ತಿಳಿಸಿದ್ದೀನಿ. ನೋಡಿ, ಗೊತ್ತೇ ಇಲ್ಲದ ವಿಷಯ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಪಾಪ ಮಸಾಲೆ ಡಬ್ಬಿಯಲ್ಲಿ ಐಟಮ್ ಖಾಲಿಯಾಗಿರುತ್ತೆ, ಒಂದು ನಾಲ್ಕು ಬಟ್ಲಲ್ಲಿ ಐಟಮ್ ಇರುತ್ತೆ, ಒಂದು ಬಟ್ಲು ಖಾಲಿಯಾಗಿರುತ್ತೆ, ಅದನ್ನ ಹಾಗೆ ಬಿಟ್ಟುಬಿಡ್ತಾರೆ. ಬಿಡಬಾರ್ದು, ಆರ್ಥಿಕ ನಷ್ಟಕ್ಕೆ ಕಾರಣ ಆಗುತ್ತೆ, ಕೆಲಸದ ಮೇಲೆ ಪ್ರಭಾವ ಬೀರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಇಂತಹದ್ದೇ ಯುನೀಕ್ ರೆಮಿಡಿ ಹೊತ್ತು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಮತ್ತೊಂದು ಜೀತ ಸೊಲ್ಯೂಷನ್ಸ್ ಈ ಪ್ರಕೃತಿಯ ಸುಂದರ ಮಡಿಲಿನಲ್ಲಿ ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಈ ವಿಷಯವನ್ನ, ಈ ವಿಡಿಯೋವನ್ನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ ಅನ್ನೋದೇ ನಮ್ಮ ಉದ್ದೇಶ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಓಂ ನಮೋ ಭಗವತೆ ವಾಸುದೇವಾಯ.
JEEth media network ಎಂದೆಂದಿಗೂ ನಿಮ್ಮೊಂದಿಗೆ.